ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಅದೇನೋ ಸಂಭ್ರಮ, ಹೇಳಲಾಗದ ಸಂಭ್ರಮ ಅವನಲ್ಲಿ ಮನೆ ಮಾಡಿದೆ. ಹೇಗೆ ವ್ಯಕ್ತಪಡಿಸಬೇಕು, ಕುಣಿದು ಕುಪ್ಪಳಿಸಬೇಕು, ಇಲ್ಲ ಎಲ್ಲರನ್ನೂ ಕರೆದು ತಾನು ಅಪ್ಪ ಆಗ್ತಿದ್ದೀನಿ ಅಂತ ಡಂಗುರ ಸಾರಬೇಕು, ಇಲ್ಲ ತಾನು ಒಂದು ಮಗುವಿಗೆ ಜನ್ಮ ಕೊಟ್ಟು ತಂದೆಯಾಗಿ ಜವಾಬ್ದಾರಿ ಹೆಚ್ಚಿಸ್ಕೊಂಡೆ ಅಂತ ಹೆದರಿಕೆ ಪಡಬೇಕು, ಹೆಮ್ಮೆ ಪಡಬೇಕು, ಏನೋ ಹೇಳಲಾಗದ ಹೊಸ ಅನುಭವ ಅನುಭವಿಸುತ್ತಾ, ವೈ ವೈಫಿನ್ ನಾನು ನನ್ನ ಪಪ್ಪ ಪಪ್ಪ ಆಗ್ತಿದ್ದೀನ, ವಾವ್ ನಾನು ಪಪ್ಪ ಆಗ್ತಿದ್ದೀನಿ ಎಂದು ಆತ ಹೇಳುವಾಗ ಅವನ ಕಣ್ಣಲ್ಲಿ ಅದೆಷ್ಟು ಸಂತೋಷ ತುಂಬಿದೆ. ಹೇಳತೀರದ ಸಂತೋಷ ಕಂಡಳು ಚಾರು ಅವನಲ್ಲಿ. ಹೌದು ಅಸುರ, ನೀನು ತಂದೆ ಆಗ್ತಿದ್ಯಾ, ನನಗೀಗ ಒಂದೂವರೆ ತಿಂಗಳು ತುಂಬಿದೆ ಎನ್ನುತ್ತಾ ಅವನ ಮೊಗ ಬೊಗಸೆ ಹಿಡಿದು ನಾವು ಅಪ್ಪ ಅಮ್ಮ ಆಗ್ತಿದ್ದೀವಿ ಎಂದಳು ಕಣ್ತುಂಬಿಕೊಂಡು. ಕಣ್ಣಲ್ಲಿ ತುಂಬಿದ ಹನಿಗಳು ಆನಂದ ಬಾಷ್ಪವೆಂದು ತಿಳಿದಿದ್ದವನು, ಹೌದು ವೈಫಿ, ನಾವು ಅಪ್ಪ ಅಮ್ಮ ಆಗ್ತಿದ್ದೀವಿ, ಅಪ್ಪ ಅಮ್ಮ ಎನ್ನುತ್ತಾ ಹಾಗೆ ಅಲ್ಲೇ ಹಾಕಿದ್ದ ಕುರ್ಚಿ ಮೇಲೆ ಕುಳಿತ. ಒಂದು ಕ್ಷಣ ತನ್ನನ್ನು ತಾನೇ ಸುಧಾರಿಸಿಕೊಳ್ಳಲು ಟೈಮ್ ಬೇಕಾಯಿತು ಅವನಿಗೆ. ತನ್ನವಳು ಮೊದಲನೇ ಬಾರಿ ತನ್ನ ಸೇರಿದಾಗ ಎಲ್ಲಿ ನನ್ನ ಮಗು ಅಪ್ಪ ಇಲ್ಲದೆ ಬೆಳೆದು ಬಿಡುತ್ತದೋ ಎಂದು ನೋವುಂಡಿದ್ದ. ಮತ್ತೆ ಅವಳ ಜೊತೆಗೆ ಮನಸ್ಫೂರ್ತಿಯಾಗಿ ಸೇರಿದಾಗ ತಾನು ಮರು ಕಾಣಿಕೆ ಪಡೆಯುವ ದಿವಸ ದೂರವಿಲ್ಲ ಎನ್ನುವುದನ್ನು ಮರೆತುಬಿಟ್ಟಿದ್ದ. ಈಗ ಆ ಕಾಣಿಕೆಯ ಜೊತೆಗೆ ಈ ವರ್ಷದ ಹುಟ್ಟುಹಬ್ಬದ ಸಂಭ್ರಮ ಕಣ್ಮುಂದೆ ಬಂದಾಗ ಹೇಗೆ ತನ್ನ ಸಂಭ್ರಮವನ್ನು ಸಡಗರವನ್ನು ತೋರಿಸಿಕೊಳ್ಳಬೇಕೋ ಗೊತ್ತಾಗದ ಹಾಗೆ ತನ್ನವಳ ಮುಂದೆ ಕೂತ್ಬಿಟ್ಟಿದ್ದಾನೆ ಬೀಬಿ. ಮೆತ್ತಗೆ ಅವನ ಭುಜದ ಮೇಲೆ ಕೈಯಿಟ್ಟು, ಹಸುರ ಏನಾಯಿತು? ಮೊನ್ನೆ ನಾನು ತಲೆ ಸುತ್ತಿ ಬಿದ್ದಿದ್ದು ಬಿಸಿಲಿನಿಂದ ಅಲ್ಲ, ನಿನ್ನ ಈ ಪ್ರೇಮದ ಕಾಣಿಕೆಯಿಂದ. ಡಾಕ್ಟರ್ ನನ್ನ ಚೆಕ್ ಮಾಡಿ ತಾಯಿ ಆಗ್ತಾ ಇರೋದು ಮೊನ್ನೆನೇ ಕನ್ಫರ್ಮ್ ಮಾಡಿದ್ರು. ನಾನೇ ಮನೆಯವ್ರಿಗೆಲ್ಲ ಈಗಲೇ ಹೇಳಬೇಡಿ, ನನ್ನ ಹಸುರನ ಹುಟ್ಟು ಹಬ್ಬ ಇದೆ, ಅವನಿಗೆ ಈ ವರ್ಷ ಯಾರೂ ಕೊಡೋಕ್ಕಾಗದೆ ಸರ್ಪ್ರೈಸ್ ಕೊಡಬೇಕು ನಾನು ಅಂತ ರಿಕ್ವೆಸ್ಟ್ ಮಾಡಿಕೊಂಡೆ. ಅದರ ಪ್ರಕಾರನೇ ಈಗ ಹೇಳಿದೆ. ಹೇಗಿತ್ತು ಸರ್ಪ್ರೈಸ್ ಗಿಫ್ಟ್ ಎಂದು ಮುದ್ದು ಮುದ್ದಾಗಿ ಕೇಳಿದವಳನ್ನು ಮತ್ತೊಮ್ಮೆ ನಿಂತು ಬಾಚಿ ಅಪ್ಪಿ, most precious gift and thanks a lot ನನಗೆ ಪ್ರಮೋಷನ್ ಕೊಟ್ಟಿದ್ದಕ್ಕೆ ಎನ್ನುತ್ತಾ ಹಾಗೆ ಮೆಲ್ಲಗೆ ಮಂಡಿಯಲ್ಲಿ ಕುಳಿತು ಅವಳ ಉದರದ ಮೇಲೆ ಕೈಯಾಡಿಸುತ್ತಾ, ನೀನು ಹೇಳಿದ್ದು ನಿಜ ವೈಫಿ, ಎಷ್ಟೇ ದುಡ್ಡು ಕೊಟ್ಟರು ಈ ರೀತಿಯ ಸರ್ಪ್ರೈಸ್ ನನಗೆ ಯಾರೂ ಕೊಡೋಕ್ಕಾಗಲ್ಲ. Thanks wifey, thanks for everything, thank you so much ಎಂದ. ಅವಳ ಕಣ್ಣಲ್ಲಿ ಪ್ರೇಮದ ಅಲೆಗಳು ಅಪ್ಪಳಿಸಿದ್ದವು ಸಂತೋಷಕ್ಕೆ. ಹಾಗೆ ಅವಳ ಉದರಕ್ಕೆ ತನ್ನ ಕೆನ್ನೆ ಒತ್ತಿ, thanks ಪಾಪು, ಮೀಟ್ you soon, ಕಾಯ್ತಿರ್ತೀನಿ ನಿನಗಾಗಿ ಎನ್ನುತ್ತಾ ಉದರಕ್ಕೆ ಮುತ್ತಿಟ್ಟ. ಕಣ್ರೆಪ್ಪೆ ಮುಚ್ಚಿ ಸಿಹಿಯಾಗಿ ನಕ್ಕಳು. ಒಮ್ಮೆ ಅವಳ ಕಡೆ ನೋಡಿ, I love you so much wifey ಎಂದ. ಹಾಗೆ ಕಣ್ತೆರೆದು ಅವನತ್ತ ನೋಡಿ ಅವನ ಭುಜವಿಡಿದು ಮೇಲೆ ಬಿಸಿ, thanks ನಾನು ನಿನಗೂ ಹೇಳಬೇಕು ಅಲ್ವಾ ಸುರ ಎನ್ನುತ್ತಾ ತನ್ನ ಉದರದ ಮೇಲೆ ಕೈಯಾಡಿಸುತ್ತಾ, ನನಗೂ ತಾಯಿಯ ಸ್ಥಾನಕ್ಕೆ ಪ್ರಮೋಷನ್ ಕೊಡಿಸಿದ ಪಾಲು ನಿಂದೇ ಅಲ್ವಾ ಎಂದು ನಕ್ಕಳು. ಅವಳ ಸುಂದರ ಮೊಗವನ್ನು ಬೊಗಸೆ ಹಿಡಿದು, ವೈಫಿ ಈ ದಿನ ನಾನು ಯಾವತ್ತೂ ಮರೆಯೋಲ್ಲ, ಬೆಸ್ಟ್ ಮೂಮೆಂಟ್ ಸೃಷ್ಟಿಸಿರೋ ದಿನ.
ನಿನ್ನ ನಿನ್ನ ಪ್ರೀತಿನ ನಾನು ಯಾವತ್ತೂ ದೂರ ಮಾಡ್ಕೊಳ್ಳೋದಿಲ್ಲ. I am so happy, I am really really happy. I can't express my feelings. I am so happy. I can't express how happy I am right now. ನಂಗೆ ಆಗ್ತಿರೋ ಖುಷಿ ಬರೀ ಮಾತಲ್ಲಿ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಿಲ್ಲ ಎನ್ನುತ್ತಾ ಅವಳ ಹಣೆಗೆ ಹೂ ಮುತ್ತಿಟ್ಟ. ಹಾಗೆ ತಾನೊಂದು ಕೆನ್ನೆಗೆ ಮುತ್ತಿಟ್ಟು ನಕ್ಕಳು. ಮುಂಚೆ ಅವಳನ್ನು ಹೇಗಂದ್ರೆ ಹಾಗೆ ತನ್ನ ಬಳಿಗೆ ಎಳ್ಕೊಳ್ತಿದ್ದವನು ಅದೆಷ್ಟು ಬೇಗ ತಮ್ಮ ಪಾಪು ಅವಳ ಉದರದಲ್ಲಿದೆ ಎಂದು ಎಚ್ಚೆತ್ತುಕೊಂಡ. ಹೂ ಮುಟ್ಟಿದ ಹಾಗೆ ಮೆತ್ತಗೆ ತನ್ನ ಬಳಿ ಸೆಳೆದುಕೊಂಡು, ಈ ವರ್ಷದಿಂದ ತಂದೆ ಜವಾಬ್ದಾರಿ ಕೊಡ್ತಿದ್ಯಾ, ಇನ್ನು ಮುಂದೆ ಈ ಅಸುರ ಬರೀ ನಿನ್ನ ಗಂಡ ಅಲ್ಲ, ನಮ್ಮ ಪಾಪು ತಂದೆ ಕೂಡ. ಸೊ ಇನ್ನು ಮುಂದೆ ನಿನಗೆ ಡಬಲ್ ಪ್ರೀತಿ ಜೊತೆಗೆ ಡಬಲ್ ಶಿಕ್ಷೆ ಸಿಗುತ್ತೆ ಎಂದ. ಡಬಲ್ ಪ್ರೀತಿ ಓಕೆ, ಇದೇನು ಡಬಲ್ ಶಿಕ್ಷೆ ಎಂದು ಕಣ್ಮಿಟುಕಿಸಿ ಕೇಳಿದ್ಲು. ಅವಳ ಕಡು ಕೆಂಪಾದ ಗಲ್ಲವನ್ನ ಮೇಲೆತ್ತಿ, ಮುಂಚೆ ಎಲ್ಲ ಬರೀ ನನ್ನ ಹೆಂಡತಿಗೆ ಏನಾದರೂ ಆದರೆ ಅನ್ನೋ ಹೆದರಿಕೆ ಟೆನ್ಷನ್ ಕೊಡ್ತಿದ್ದೆ. ಇನ್ನು ಮುಂದೆ ನನ್ನ ಹೆಂಡತಿ ಜೊತೆಗಿರೋ ನನ್ನ ಮಗುಗೂ ಏನಾಗಿದೆಯೋ ಅನ್ನೋ ಡಬಲ್ ಟೆನ್ಷನ್ ಡಬಲ್ ಹೆದರಿಕೆ ಕೊಡ್ತೀಯಲ್ಲ, ಅದಕ್ಕೆ ನಿನಗೂ ಡಬಲ್ ಶಿಕ್ಷೆ ಎಂದ. ಅಂದರೆ ಮುಂದಕ್ಕೆ ನಿಮ್ಮನ್ನು ಕ್ಷಮೆ ಕೇಳೋದಕ್ಕೆ ನನ್ನ ಡಬಲ್ ಬುದ್ಧಿ ಖರ್ಚು ಮಾಡಬೇಕು ಅಂತಾಯಿತು ಎಂದು ಆಕೆ ಹೇಳುವಾಗ, ಸೊ ನೀನು ಇನ್ನು ಮುಂದೆ ದುಪ್ಪಟ್ಟು ಕೇರ್ಫುಲ್ಲಾಗಿ ಮೂವ್ ಆಗಬೇಕು. ಚೂರು ಹೆಚ್ಚು ಕಮ್ಮಿ ಆದರೂ ತೊಂದರೆ ಬರೀ ನನ್ನ ವೈಫಿಗಲ್ಲ, ನನ್ನ ಪಾಪುಗೂ ಆಗತ್ತೆ. ಆಗ ಅಸುರ ನಿಜವಾಗ್ಲೂ ಕೆಟ್ಟ ಅಸುರ ಆಗ್ತಾನೆ ಎಂದು ಅವಳನ್ನು ಜೋಪಾನವಾಗಿ ಇರಲು ಎಚ್ಚರಿಸಿದ. ಹಾಗೆಯೇ ಅವನೆದೆಗೆ ಒರಗಿ, ನೀವಿರೋವರೆಗೂ ನನಗೂ ನನ್ನ ಪಾಪುಗೂ ಏನೂ ಆಗೋದಿಲ್ಲ ಅಸುರ ಎಂದಳು. ಅವಳು ತಲೆ ಸವರುತ್ತಾ ಅಪ್ಪಿದ ಹುಡುಗ, ನಾನಿರೋವರೆಗೂ ಏನಾಗೋಕ್ಕೂ ಬಿಡಲ್ಲ ವೈಫಿ, ನೀನು ನನ್ನ ಜೀವ ಎಂದ. ಇಬ್ಬರೂ ಕೆಲ ಹೊತ್ತು ಹಾಗೆ ಅಪ್ಪಿದ್ದು ತಡವಾಗ್ತಿರೋದು ಗಮನಿಸಿದವನು, ವೈಫಿ ಮಿಕ್ಕಿದ್ದು ರಾತ್ರಿ ಕಂಟಿನ್ಯೂ ಮಾಡೋಣ, ಈಗ ನೀನು ನಿದ್ರೆ ಕೆಡಬಾರ್ದು ನಡಿ ಎನ್ನುತ್ತಾ ಮೆತ್ತಗೆ ಅವಳನ್ನು ತೋಳಲ್ಲೇ ಹೊತ್ತು, ಇನ್ಮುಂದೆ ನಿನ್ನ ಸಂಪೂರ್ಣ ಜವಾಬ್ದಾರಿ ನಂದು. ಮೊದಲು ನಮ್ಮ ಮಗು ಆರೋಗ್ಯದ ಕುರಿತು ಸ್ಕ್ಯಾನ್ ಮಾಡಿಸ್ಬೇಕು, ಆಮೇಲೆ ಅದಕ್ಕೆ ಬೇಕಾದ ಆರೈಕೆ ಕೊಡಬೇಕು. ನಾವು ನಾಡಿದ್ದು ಆಕಾಶದಿಯ ಜೊತೆಗೆ ಊರಿಗೆ ಹೋಗೋಣ, ಮದುವೆಗೆ ಎರಡು ದಿವಸ ಇರುವಾಗ ಬರೋಣ ಎನ್ನುತ್ತಾ ಹೆಜ್ಜೆ ಹಾಕಿದ್ದ. ಅಸುರ ಪ್ಲೀಸ್ ಆ ರೀತಿ ಹೇಳಬೇಡ, ಮದುವೆ ಆಗೋವರೆಗೂ ಇಲ್ಲೇ ಇದ್ದು ಸಾನ್ವಿ ಮದುವೆ ಮುಗಿದ ಮೇಲೆ ಮಾರನೇ ದಿವಸ ಹೋಗೋಣ ಪ್ಲೀಸ್ ಅಸುರ, ಇಲ್ಲಿವರೆಗೂ ಏನೂ ಆಗಿಲ್ಲ, ಆಗಲ್ಲ, ಏನಾದರೂ ಆಗೋಕ್ಕೆ ನೀನು ಬಿಡಬೇಕಲ್ಲ ಎಂದಳು. ದುರುಗುಟ್ಟಿ ನೋಡಿದ. ನಾನೀಗ ಪ್ರೆಗ್ನೆಂಟ್, ಗರ್ಭಿಣಿಯರನ್ನ ಈ ರೀತಿ ದುರ್ಗುಟ್ಟಿ ನೋಡಬಾರ್ದು, ಹೊಟ್ಟೆಯಲ್ಲಿರೋ ಪಾಪು ಕೂಡ ಅದನ್ನೇ ಕಲಿಯುತ್ತೆ ಗೊತ್ತಾ ಎಂದು ಹೆದರಿಸಿದ್ಲು. ಅಬ್ಬಾ ಹೌದಂತೆ, ಹಾಗಾದರೆ ಪಾಪು ಬೆಳೆದ ಮೇಲೆ ಅವನ ಹೆಂಡತಿ ಜೊತೆಗೆ ಹೇಗಿರಬೇಕು ಅನ್ನೋದು ಈಗಲೇ ಕಲಿಯುವ ಟಿಪ್ಸ್ ಕೊಡಬೇಕಂತೆ, ಹೇಳ್ಕೊಡ್ಲಾ ಎಂದ. ಹೊಟ್ಟೆಯಲ್ಲಿರೋ ಮಗು ಗಂಡು ಪಾಪು ಅನ್ನೋ ದೃಢ ನಿರ್ಮಾಣ ಯಾಕೋ? ಏನಸುರ, ನಿನ್ನಂಗೆ Bad Boy ಬರ್ತಾನೆ ಅನ್ಕೊಂಡ್ಯಾ, ನನ್ನಂಥ ಗುಡ್ ಗರ್ಲ್ ಬರ್ತಾಳೆ ಎಂದಳು. ಮೆತ್ತಗೆ ಅವಳನ್ನು ಹಾಸಿಗೆ ಮೇಲೆ ಮಲಗಿಸಿ ರೂಮ್ ಬಾಗಿಲಾಗ್ತಾ, ಇಲ್ಲ ವೈಫಿ, ನಿನ್ನ ಹೊಟ್ಟೆಯಲ್ಲಿರೋದು ಮಿನಿ Bad Boy ಎಂದ. ಅದೇ ಹೇಳ್ತ್ಯಾ, ಗುಡ್ ಗರ್ಲ್ ಆಗಿರ್ಬೋದು ಅಲ್ವಾ ಎನ್ನುತ್ತಿದ್ದವಳ ಪಕ್ಕ ಉರುಳಿ, ಇಲ್ಲ ವೈಫಿ ಎನ್ನುತ್ತಾ ಅವಳ ಉದರದ ಕಡೆ ವಾಲಿ, ಅಪ್ಪನ್ನ ತುಂಬ ಮಿಸ್ ಮಾಡ್ಕೊಳ್ತೀನಿ, ಅವರೇ ಬರಲಿ ಅನ್ನೋ ಆಸೆ, ಅವರೇ ಬರ್ತಾರೆ ಕೂಡ, ನೋಡ್ತಿರು ಎಂದ. ತಾನು ಕೋಪದಲ್ಲಿ ಫ್ಯಾಮಿಲಿಯಿಂದ ದೂರವಿದ್ದಾಗ ಅಪ್ಪನನ್ನು ಕಳ್ಕೊಂಡ ನೋವು ಅವನಲ್ಲಿ ಇನ್ನೂ ಉಳಿದಿತ್ತು ಅಂತ ಈಗಲೇ ಆಕೆಗೆ ತಿಳಿದದ್ದು. ಅವನ ಕಡೆ ನೋಡಿ, ಅಸುರ ಎಂದು ಮೆತ್ತಗೆ ಕರೆದಳು. ಅವಳು ಪಕ್ಕ ಮಲಗ್ತಾ, ಹೇಳಿ ಮೇಡಮ್ ಎಂದಾಗ, ಇವತ್ತಿಂದ ಮಾವನೇ ಬರಲಿ ಅಂತ ರಾಯರಲ್ಲಿ ಬೇಡಿಕೆ ಇಡ್ತೀನಿ, ಅವರೇ ಬರ್ತಾರೆ ಮಗನಿಗೆ ಮಗನಾಗಿ ಎಂದಳು ಅವನ ಮೊಗದಲ್ಲಿ ನಗು ತರಿಸಲು. ಅಕಸ್ಮಾತ್ ಈಗ ಬರ್ದೇ ಹೋದರೆ ಏನಂತೆ, ಸೆಕೆಂಡ್ ಹನಿಮೂನ್ ಇದೆಯಲ್ವಾ ಎಂದು ನಾಟಿಯಾಗಿ ಉತ್ತರಿಸಿದ್ಲು. ಆ ಮಾತಿಗೆ ನಕ್ಕವನು, ನಾಟಿ ಬೀಬಿ ನಾನಲ್ಲ, ನೀನು ನಾಟಿ ಪ್ರಬಲೆ ಎನ್ನುತ್ತಾ ನಗಿಸಿ ಮಲಗಿಸಿ ತಾನು ಮಲಗಿದನು. ಮುಂದೆ ಇವತ್ತು ಪೂರ್ತಿಯಾಗಿ ಚಾರು ಬೀಬಿ ಎಪಿಸೋಡ್ ಆಗೋಯ್ತು ಅಲ್ವಾ? ಈ ವಿಚಾರ ಮನೆಯವರಿಗೆ ತಿಳಿದು ಅವ್ರ ಬೇಬಿ ಹುಟ್ಟುಹಬ್ಬವನ್ನು ಮತ್ತಷ್ಟು ಸಂಭ್ರಮಿಸೋದು ಬಾಕಿ ಇದೆ. ಇದನ್ನು ಕೇಳಿ ಕಾಳಿ ಸಾನ್ವಿ ಉರ್ಕೊಳ್ಳೋದು ಬಾಕಿ ಇದೆ, ಇನ್ನಷ್ಟು ಬಾಕಿ ಇದೆ. ಮರಿ ಬೀಬಿ ಬರಲಿ ಅಂತ ಬೀಬಿ ಆಸೆ, ಅವರೇ ಬರಲಿ ಅಲ್ವಾ? ಸಿಗೋಣ ಮತ್ತೆ. ಕತೆ ಬಗ್ಗೆ, ಸಂಚಿಕೆ ಬಗ್ಗೆ, ಪಾತ್ರಗಳ ಬಗ್ಗೆ ಹೇಳೋದು ಮರಿಬೇಡಿ. ಕೆಲಸದ ಒತ್ತಡ ಮತ್ತು ವಾಯ್ಸ್ ಕೂಡ ಸ್ವಲ್ಪ ಕೆಟ್ಟೋಗಿದೆ, ಸ್ವಲ್ಪ ಇಲ್ಲಿ ಡಿಸ್ಟರ್ಬೆನ್ಸ್ ಕೂಡ ಜಾಸ್ತಿ ಆಗಿದೆ. ಹಾಗಾಗಿ ಟೈಮ್ ಅಡ್ಜಸ್ಟ್ಮೆಂಟು ತುಂಬಾ ತುಂಬ ಕಮ್ಮಿ ಆಗ್ತಾ ಇರೋದ್ರಿಂದ ಎಷ್ಟು ಸಾಧ್ಯನೋ ಅಷ್ಟು ಸಂಚಿಕೆಗಳನ್ನ ಹಾಕೋಕ್ಕೆ ಟ್ರೈ ಮಾಡ್ತಿದ್ದೀನಿ. ಆದಷ್ಟು ಬೇಗ ಬೇಗ ಹಾಕಿ ಈ ಕತೆನ ಮುಗಿಸಿ ನೆಕ್ಸ್ಟ್ ಯಾವ ಕತೆನ ಶುರು ಮಾಡಬೇಕು ಅಂತ ನೀವು ಹೇಳ್ತೀರೋ ಆ ಕತೆನೇ ಶುರು ಮಾಡ್ತೀನಿ. ನಿಮಗೆ ಯಾವ ಕತೆ ಬೇಕು? ನನ್ನ ಪ್ರತಿಲಿಪಿಯಲ್ಲೇ ನೀವು ನೋಡಿರ್ತೀರ, ನಾನು ಈಗಾಗಲೇ ಎಷ್ಟೊಂದು ಕತೆಗಳನ್ನ ಬರೆದಿದ್ದೀನಿ, ಕಂಪ್ಲೀಟ್ ಕೂಡ ಆಗಿದೆ. ನಿಮಗೆಲ್ಲ ನನ್ನ ವಾಯ್ಸ್ನಲ್ಲಿ ಯಾವ ಕತೆ ಕೇಳಬೇಕು ಅಂತ ಆಸೆ ಇದೆ ಅಂತ ಹೇಳಿ ಅದೇ ಕತೆನ ನಾನು ಹಾಕ್ತೀನಿ. ಓಕೆ ಅಲ್ವಾ? ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.